ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತದಲ್ಲಿ ರೈಲ್ವೇಸ್ ಮತ್ತು ಡಿಫೆನ್ಸ್ನ ನಂತರ ಅತಿ ಹೆಚ್ಚು ಭೂಮಿಯನ್ನು ಯಾವ ಸಂಸ್ಥೆ ಹೊಂದಿದೆ ಎಂದು? ಇದಕ್ಕೆ ಉತ್ತರ ವಕ್ಫ್ ಬೋರ್ಡ್. ಈ ಸಂಸ್ಥೆಯನ್ನು ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕರ ಅನ್ವಯ ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯು ಎಷ್ಟು ಬಲಿಷ್ಠ ಎಂದರೆ ಇದು ಯಾರ ಆಸ್ತಿಯನ್ನಾದರೂ ತನ್ನದೆಂದು ಘೋಷಿಸಬಹುದಾಗಿತ್ತು. ಇದನ್ನು ಯಾವ ನ್ಯಾಯಾಲಯದಲ್ಲೂ ಪ್ರಶ್ನಿಸುವಂತಿರಲಿಲ್ಲ. ವಕ್ಫ್ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ಸ್ವತಂತ್ರ ನಂತರ ಬಹಳಷ್ಟು ಮುಸ್ಲಿಮರು ಪಾಕಿಸ್ತಾನಕ್ಕೆ ಪಲಾಯನ ಮಾಡಿದರು. ಭಾರತದಲ್ಲಿ ಅವರು ಹೊಂದಿದ್ದ ಜಮೀನುಗಳು ಖಾಲಿಯಾಯಿತು. ಈ ಜಮೀನುಗಳನ್ನು ನಿರ್ವಹಣೆ ಮಾಡಲು ಅಂದಿನ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವಕ್ಫ್ ಕಾಯ್ದೆಯನ್ನು ಜಾರಿಗೆ ತಂದರು. ಈ ಕಾಯ್ದೆಯ ಅನ್ವಯ ವಕ್ಫ್ ಬೋರ್ಡನ್ನು ಸ್ಥಾಪಿಸಲಾಯಿತು. ಈ ಕಾಯ್ದೆಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿ ಮಾಡಿ ಇನ್ನಷ್ಟು ಹೆಚ್ಚಿನ ಅಧಿಕಾರ ನೀಡಲಾಯಿತು. ಉದಾಹರಣೆಗೆ, ಯಾವುದಾದರೂ ಆಸ್ತಿ ವಕ್ಫ್ ಬೋರ್ಡ್ದು ಹೌದೋ ಅಥವಾ ಅಲ್ಲ ಎಂಬ ನಿರ್ಣಯವನ್ನು ವಕ್ಫ್ ಬೋರ್ಡೇ ತೀರ್ಮಾನ ಮಾಡುವಂತಹ ಅಧಿಕಾರ. ವಕ್ಫ್ ಬೋರ್ಡ್ಗೆ ಯಾವುದಾದರೂ ಆಸ್ತಿ ತನಗೆ ಸೇರಿದ್ದು ಎಂದು ಎನಿಸಿದರೆ ಅದನ್ನು ವಕ್ಫ್ ಬೋರ್ಡ್ ಕ್ಲೈಮ್ ಮಾಡಬಹುದಿತ್ತು. ಈ ರೀತಿ ನಿಮ್ಮ ಆಸ್ತಿಯನ್ನು ವಕ್ಫ್ ಬೋರ್ಡ್ ಕ್ಲೈಮ್ ಮಾಡಿಕೊಂಡರೆ ನೀವು ನ್ಯಾಯಾಲಯದಲ್ಲಿ ಕೇವಲ ರಿಟ್ ಅರ್ಜಿ ಸಲ್ಲಿಸಬಹುದು ಅಥವಾ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮನವಿ ಸಲ್ಲಿಸಬಹುದು. ಇಲ್ಲಿರುವ ನ್ಯಾಯಾಧೀಶರೂ ಸಹ ವಕ್ಫ್ ಬೋರ್ಡ್ನ ಸದಸ್ಯರೇ ಆಗಿರ್ತಾರೆ. ಕೆಲ ರಾಜ್ಯಗಳಲ್ಲಿ ಈ ಟ್ರಿಬ್ಯುನಲ್ಗಳೇ ಇಲ್ಲ. ಕೊನೆಯದಾಗಿ, ಈ ಎಲ್ಲ ನ್ಯೂನತೆಗಳಿಂದ ಹೊರಬರಲು ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಸಂಸತ್ತಿನಲ್ಲಿ ಪರಿಚಯಿಸಿತು. ಇದರಲ್ಲಿ ನಲವತ್ತು ತಿದ್ದುಪಡಿಗಳನ್ನು ಪ್ರಸ್ತಾಪಿಸಲಾಗಿದೆ. ಉದಾಹರಣೆಗೆ, ಯಾವುದಾದರೂ ಆಸ್ತಿ ವಕ್ಫ್ ಬೋರ್ಡ್ಗೆ ಸೇರಿದೆಯೋ ಅಥವಾ ಇಲ್ಲವೋ ಎಂಬ ತೀರ್ಮಾನವನ್ನು ವಕ್ಫ್ ಬೋರ್ಡ್ ನಿರ್ಧಾರ ಮಾಡುವಂತಿಲ್ಲ, ಬದಲಾಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮಾಡತಕ್ಕದ್ದು. ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರು ಹಾಗೂ ಮಹಿಳೆಯರ ಭಾಗವಹಿಸಿಕೆಯ ಸಂಖ್ಯೆ ಹೆಚ್ಚಿಸುವುದು. ಈಗ ವಕ್ಫ್ ಬೋರ್ಡ್ನ ನಿರ್ಣಯಗಳನ್ನು ಹೈಕೋರ್ಟ್ನಲ್ಲೂ ಸಹ ಪ್ರಶ್ನಿಸಬಹುದು. ಇದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಇನ್ಫೋಗ್ರಾಫಿಕ್ ವಿಡಿಯೋಗಳಿಗಾಗಿ ಈ ವಿಡಿಯೋವನ್ನು ಸೇವ್ ಮಾಡಿ ಹಾಗೂ Daksha Civils Prepನ ಫಾಲೋ ಮಾಡಿ.